Sambhal ಮಸೀದಿ ಸರ್ವೆಗೆ ಮತ್ತೆ ಮರುಜೀವ ಸಿಕ್ಕಿದೆ. ಸಮೀಕ್ಷೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಹಿಂದೂ ಹೋರಾಟಗಾರರಿಗೆ ಅತಿ ದೊಡ್ಡ ಜಯ ಸಿಕ್ಕಿದೆ.
Sambhal ಉತ್ತರ ಪ್ರದೇಶದ ಸಾಂಭಾಲ್ನಲ್ಲಿ ಬಗದಷ್ಟು ಹಿಂದೂ ಸಂಸ್ಕೃತಿ ಪತ್ತೆಯಾಗಿತ್ತು. ಶಾಹಿ ಜಾಮಿಯಾ ಮಸೀದಿಯಲ್ಲಿ ಒಂದೊಂದೇ ಹಿಂದೂ ದೇವಸ್ಥಾನಗಳು ಬಯಲಾಗಿದ್ವು. ಉತ್ಖನನ ವೇಳೆ ಮಣ್ಣಲ್ಲಿ ಹುದುಗಿ ಹೋಗಿದ್ದ ಸನಾತನ ಕುರುಹುಗಳು ಕಾಣಿಸಿದ್ವು. ಬಳಿಕ ನಿಂತು ಹೋಗಿದ್ದ ಸರ್ವೆ ಕಾರ್ಯಕ್ಕೆ ಮತ್ತೆ ಪುನರ್ಜೀವ ಸಿಕ್ಕಿದೆ. ಮಸೀದಿ ಸರ್ವೆ ಕಾರ್ಯಕ್ಕೆ ಹೈಕೋರ್ಟ್ ಅನುಮತಿ. ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು. ಉತ್ತರ ಪ್ರದೇಶದ ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೊಮ್ಮೆ ಸರ್ವೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಮಸೀದಿ ಸಮಿತಿ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿದೆ. ಟ್ರಯಲ್ ಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ ನ್ಯಾಯಾಲಯ ಸಮೀಕ್ಷೆ ನಡೆಸುವಂತೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಂದಹಾಗೆ ಏನಿದು Sambhal ಮಸೀದಿ ವಿವಾದ ಅಂತಾನೆ ತೋರಿಸ್ತೀವಿ ನೋಡಿ. ಜಾಮಾ ಮಸೀದಿ ಜಂಜಾಟ. ಉತ್ತರ ಪ್ರದೇಶದ ಸಾಂಭಾಲ್ನಲ್ಲಿ ವಿದ್ಯುತ್ ಕಳ್ಳತನ ಪತ್ತೆ ಕಾರ್ಯಾಚರಣೆ ನಡೆಸಲಾಗಿತ್ತು. ಈ ವೇಳೆ ಜಾಮಿಯಾ ಮಸೀದಿಯಲ್ಲಿ ದೇಗುಲಗಳ ಕುರುಹು ಪತ್ತೆಯಾಗಿತ್ತು. ಬಳಿಕ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಈ ಮಸೀದಿ ಜಾಗದಲ್ಲಿ ಹರಿಹರ ದೇವಾಲಯವಿತ್ತು. ಸಾವಿರಾರು ವರ್ಷಗಳ ಹಿಂದೆ ಕಲ್ಕಿ ದೇವರಿಗೆ ಮೀಸಲಾಗಿದ್ದ ಹರಿಹರ ದೇವಸ್ಥಾನವನ್ನ ಬಾಬರ್ ಕಾಲದಲ್ಲಿ ಧ್ವಂಸ ಮಾಡಲಾಯಿತು. ಕ್ರಿಸ್ತಶಕ 1526ರಲ್ಲಿ ಈ ದೇವಾಲಯವನ್ನ ಬಾಬರ್ ಕೆಡವಿದ್ದ. ಹೀಗಾಗಿ ಈ ಜಾಗದಲ್ಲಿ ಸರ್ವೆ ನಡೆಸಬೇಕು ಅಂತ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಕಳೆದ ವರ್ಷ ನವೆಂಬರ್ 19ರಂದು ಮಸೀದಿ ಸಮೀಕ್ಷೆಗೆ ಸ್ಥಳೀಯ ಕೋರ್ಟ್ ಆದೇಶವನ್ನ ನೀಡಿತ್ತು. ಬಳಿಕ ಜಾಮಿಯಾ ಮಸೀದಿಯಲ್ಲಿ ಹಿಂದೂ ದೇವಸ್ಥಾನಗಳ ಕುರುಹುಗಳು ಪತ್ತೆಯಾಗಿದ್ವು. ಆದರೆ ಸ್ಥಳೀಯ ಕೋರ್ಟ್ ಆದೇಶ ಪ್ರಶ್ನಿಸಿ ಮಸೀದಿ ಸಮಿತಿಯವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ವಾದ ಪ್ರತಿವಾದ ಆಲಿಸಿ ಅಲಹಾಬಾದ್ ಹೈಕೋರ್ಟ್ ಮಸೀದಿಯಲ್ಲಿ ಮತ್ತೆ ಸರ್ವೆ ನಡೆಸುವಂತೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಅನುಮತಿ ನೀಡಿದೆ. ಹೈಕೋರ್ಟ್ ತೀರ್ಪು ಬೆನ್ನಲ್ಲೇ ಖಾಕಿ ಪಥಸಂಚಲನ. ಅಲಹಾಬಾದ್ ಹೈಕೋರ್ಟ್ನ ಮಹತ್ವದ ತೀರ್ಪು ಬೆನ್ನಲ್ಲೇ ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪೊಲೀಸರು ಪಥಸಂಚಲನ ಮಾಡಿದ್ರು. ಈಗಾಗಲೇ ಗಲಭೆ ನಡೆದಿದ್ದ ಕಾರಣ ಪೊಲೀಸರು ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪಥಸಂಚಲನ ಮಾಡಿ ಕಟ್ಟೆಚ್ಚರ ವಹಿಸಿದ್ರು. ನಿಂತು ಹೋಗಿದ್ದ ಸರ್ವೆ ಕಾರ್ಯ ಮತ್ತೆ ಶುರುವಾಗಲಿದೆ. ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೆ ಉತ್ಖನನ ನಡೆಯಲಿದೆ. ಮಣ್ಣಲ್ಲಿ ಹುದುಗಿ ಹೋಗಿರೋ ಮತ್ತಷ್ಟು ಹಿಂದೂ ಸಂಸ್ಕೃತಿ ಜಗತ್ತಿನ ಮುಂದೆ ತೆರೆದುಕೊಳ್ಳಲಿದೆ. Bureau report, Republic Kannada.
Sambhal ಮಸೀದಿ ಸರ್ವೆಗೆ ಮತ್ತೆ ಮರುಜೀವ ಸಿಕ್ಕಿದೆ. ಸಮೀಕ್ಷೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಹಿಂದೂ ಹೋರಾಟಗಾರರಿಗೆ ಅತಿ ದೊಡ್ಡ ಜಯ ಸಿಕ್ಕಿದೆ.
Sambhal ಉತ್ತರ ಪ್ರದೇಶದ ಸಾಂಭಾಲ್ನಲ್ಲಿ ಬಗದಷ್ಟು ಹಿಂದೂ ಸಂಸ್ಕೃತಿ ಪತ್ತೆಯಾಗಿತ್ತು. ಶಾಹಿ ಜಾಮಿಯಾ ಮಸೀದಿಯಲ್ಲಿ ಒಂದೊಂದೇ ಹಿಂದೂ ದೇವಸ್ಥಾನಗಳು ಬಯಲಾಗಿದ್ವು. ಉತ್ಖನನ ವೇಳೆ ಮಣ್ಣಲ್ಲಿ ಹುದುಗಿ ಹೋಗಿದ್ದ ಸನಾತನ ಕುರುಹುಗಳು ಕಾಣಿಸಿದ್ವು. ಬಳಿಕ ನಿಂತು ಹೋಗಿದ್ದ ಸರ್ವೆ ಕಾರ್ಯಕ್ಕೆ ಮತ್ತೆ ಪುನರ್ಜೀವ ಸಿಕ್ಕಿದೆ. ಮಸೀದಿ ಸರ್ವೆ ಕಾರ್ಯಕ್ಕೆ ಹೈಕೋರ್ಟ್ ಅನುಮತಿ. ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು. ಉತ್ತರ ಪ್ರದೇಶದ ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೊಮ್ಮೆ ಸರ್ವೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಮಸೀದಿ ಸಮಿತಿ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿದೆ. ಟ್ರಯಲ್ ಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ ನ್ಯಾಯಾಲಯ ಸಮೀಕ್ಷೆ ನಡೆಸುವಂತೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಂದಹಾಗೆ ಏನಿದು Sambhal ಮಸೀದಿ ವಿವಾದ ಅಂತಾನೆ ತೋರಿಸ್ತೀವಿ ನೋಡಿ. ಜಾಮಾ ಮಸೀದಿ ಜಂಜಾಟ. ಉತ್ತರ ಪ್ರದೇಶದ ಸಾಂಭಾಲ್ನಲ್ಲಿ ವಿದ್ಯುತ್ ಕಳ್ಳತನ ಪತ್ತೆ ಕಾರ್ಯಾಚರಣೆ ನಡೆಸಲಾಗಿತ್ತು. ಈ ವೇಳೆ ಜಾಮಿಯಾ ಮಸೀದಿಯಲ್ಲಿ ದೇಗುಲಗಳ ಕುರುಹು ಪತ್ತೆಯಾಗಿತ್ತು. ಬಳಿಕ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಈ ಮಸೀದಿ ಜಾಗದಲ್ಲಿ ಹರಿಹರ ದೇವಾಲಯವಿತ್ತು. ಸಾವಿರಾರು ವರ್ಷಗಳ ಹಿಂದೆ ಕಲ್ಕಿ ದೇವರಿಗೆ ಮೀಸಲಾಗಿದ್ದ ಹರಿಹರ ದೇವಸ್ಥಾನವನ್ನ ಬಾಬರ್ ಕಾಲದಲ್ಲಿ ಧ್ವಂಸ ಮಾಡಲಾಯಿತು. ಕ್ರಿಸ್ತಶಕ 1526ರಲ್ಲಿ ಈ ದೇವಾಲಯವನ್ನ ಬಾಬರ್ ಕೆಡವಿದ್ದ. ಹೀಗಾಗಿ ಈ ಜಾಗದಲ್ಲಿ ಸರ್ವೆ ನಡೆಸಬೇಕು ಅಂತ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಕಳೆದ ವರ್ಷ ನವೆಂಬರ್ 19ರಂದು ಮಸೀದಿ ಸಮೀಕ್ಷೆಗೆ ಸ್ಥಳೀಯ ಕೋರ್ಟ್ ಆದೇಶವನ್ನ ನೀಡಿತ್ತು. ಬಳಿಕ ಜಾಮಿಯಾ ಮಸೀದಿಯಲ್ಲಿ ಹಿಂದೂ ದೇವಸ್ಥಾನಗಳ ಕುರುಹುಗಳು ಪತ್ತೆಯಾಗಿದ್ವು. ಆದರೆ ಸ್ಥಳೀಯ ಕೋರ್ಟ್ ಆದೇಶ ಪ್ರಶ್ನಿಸಿ ಮಸೀದಿ ಸಮಿತಿಯವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ವಾದ ಪ್ರತಿವಾದ ಆಲಿಸಿ ಅಲಹಾಬಾದ್ ಹೈಕೋರ್ಟ್ ಮಸೀದಿಯಲ್ಲಿ ಮತ್ತೆ ಸರ್ವೆ ನಡೆಸುವಂತೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಅನುಮತಿ ನೀಡಿದೆ. ಹೈಕೋರ್ಟ್ ತೀರ್ಪು ಬೆನ್ನಲ್ಲೇ ಖಾಕಿ ಪಥಸಂಚಲನ. ಅಲಹಾಬಾದ್ ಹೈಕೋರ್ಟ್ನ ಮಹತ್ವದ ತೀರ್ಪು ಬೆನ್ನಲ್ಲೇ ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪೊಲೀಸರು ಪಥಸಂಚಲನ ಮಾಡಿದ್ರು. ಈಗಾಗಲೇ ಗಲಭೆ ನಡೆದಿದ್ದ ಕಾರಣ ಪೊಲೀಸರು ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪಥಸಂಚಲನ ಮಾಡಿ ಕಟ್ಟೆಚ್ಚರ ವಹಿಸಿದ್ರು. ನಿಂತು ಹೋಗಿದ್ದ ಸರ್ವೆ ಕಾರ್ಯ ಮತ್ತೆ ಶುರುವಾಗಲಿದೆ. ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೆ ಉತ್ಖನನ ನಡೆಯಲಿದೆ. ಮಣ್ಣಲ್ಲಿ ಹುದುಗಿ ಹೋಗಿರೋ ಮತ್ತಷ್ಟು ಹಿಂದೂ ಸಂಸ್ಕೃತಿ ಜಗತ್ತಿನ ಮುಂದೆ ತೆರೆದುಕೊಳ್ಳಲಿದೆ. Bureau report, Republic Kannada.
Sambhal ಮಸೀದಿ ಸರ್ವೆಗೆ ಮತ್ತೆ ಮರುಜೀವ ಸಿಕ್ಕಿದೆ. ಸಮೀಕ್ಷೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಹಿಂದೂ ಹೋರಾಟಗಾರರಿಗೆ ಅತಿ ದೊಡ್ಡ ಜಯ ಸಿಕ್ಕಿದೆ.
Sambhal ಉತ್ತರ ಪ್ರದೇಶದ ಸಾಂಭಾಲ್ನಲ್ಲಿ ಬಗದಷ್ಟು ಹಿಂದೂ ಸಂಸ್ಕೃತಿ ಪತ್ತೆಯಾಗಿತ್ತು. ಶಾಹಿ ಜಾಮಿಯಾ ಮಸೀದಿಯಲ್ಲಿ ಒಂದೊಂದೇ ಹಿಂದೂ ದೇವಸ್ಥಾನಗಳು ಬಯಲಾಗಿದ್ವು. ಉತ್ಖನನ ವೇಳೆ ಮಣ್ಣಲ್ಲಿ ಹುದುಗಿ ಹೋಗಿದ್ದ ಸನಾತನ ಕುರುಹುಗಳು ಕಾಣಿಸಿದ್ವು. ಬಳಿಕ ನಿಂತು ಹೋಗಿದ್ದ ಸರ್ವೆ ಕಾರ್ಯಕ್ಕೆ ಮತ್ತೆ ಪುನರ್ಜೀವ ಸಿಕ್ಕಿದೆ. ಮಸೀದಿ ಸರ್ವೆ ಕಾರ್ಯಕ್ಕೆ ಹೈಕೋರ್ಟ್ ಅನುಮತಿ. ಅಲಹಾಬಾದ್ ಹೈಕೋರ್ಟ್ ಮಹತ್ವದ ತೀರ್ಪು. ಉತ್ತರ ಪ್ರದೇಶದ ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೊಮ್ಮೆ ಸರ್ವೆ ಕಾರ್ಯಕ್ಕೆ ಅಲಹಾಬಾದ್ ಹೈಕೋರ್ಟ್ ಅಸ್ತು ಎಂದಿದೆ. ಮಸೀದಿ ಸಮಿತಿ ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿದೆ. ಟ್ರಯಲ್ ಕೋರ್ಟ್ ಆದೇಶವನ್ನ ಎತ್ತಿ ಹಿಡಿದ ನ್ಯಾಯಾಲಯ ಸಮೀಕ್ಷೆ ನಡೆಸುವಂತೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಂದಹಾಗೆ ಏನಿದು Sambhal ಮಸೀದಿ ವಿವಾದ ಅಂತಾನೆ ತೋರಿಸ್ತೀವಿ ನೋಡಿ. ಜಾಮಾ ಮಸೀದಿ ಜಂಜಾಟ. ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ವಿದ್ಯುತ್ ಕಳ್ಳತನ ಪತ್ತೆ ಕಾರ್ಯಾಚರಣೆ ನಡೆಸಲಾಗಿತ್ತು. ಈ ವೇಳೆ ಜಾಮಿಯಾ ಮಸೀದಿಯಲ್ಲಿ ದೇಗುಲಗಳ ಕುರುಹು ಪತ್ತೆಯಾಗಿತ್ತು. ಬಳಿಕ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಈ ಮಸೀದಿ ಜಾಗದಲ್ಲಿ ಹರಿಹರ ದೇವಾಲಯವಿತ್ತು. ಸಾವಿರಾರು ವರ್ಷಗಳ ಹಿಂದೆ ಕಲ್ಕಿ ದೇವರಿಗೆ ಮೀಸಲಾಗಿದ್ದ ಹರಿಹರ ದೇವಸ್ಥಾನವನ್ನ ಬಾಬರ್ ಕಾಲದಲ್ಲಿ ಧ್ವಂಸ ಮಾಡಲಾಯಿತು. ಕ್ರಿಸ್ತಶಕ 1526ರಲ್ಲಿ ಈ ದೇವಾಲಯವನ್ನ ಬಾಬರ್ ಕೆಡವಿದ್ದ. ಹೀಗಾಗಿ ಈ ಜಾಗದಲ್ಲಿ ಸರ್ವೆ ನಡೆಸಬೇಕು ಅಂತ ಸ್ಥಳೀಯ ಕೋರ್ಟ್ನಲ್ಲಿ 8 ಮಂದಿ ಅರ್ಜಿ ಸಲ್ಲಿಸಿದ್ರು. ಕಳೆದ ವರ್ಷ ನವೆಂಬರ್ 19ರಂದು ಮಸೀದಿ ಸಮೀಕ್ಷೆಗೆ ಸ್ಥಳೀಯ ಕೋರ್ಟ್ ಆದೇಶವನ್ನ ನೀಡಿತ್ತು. ಬಳಿಕ ಜಾಮಿಯಾ ಮಸೀದಿಯಲ್ಲಿ ಹಿಂದೂ ದೇವಸ್ಥಾನಗಳ ಕುರುಹುಗಳು ಪತ್ತೆಯಾಗಿದ್ವು. ಆದರೆ ಸ್ಥಳೀಯ ಕೋರ್ಟ್ ಆದೇಶ ಪ್ರಶ್ನಿಸಿ ಮಸೀದಿ ಸಮಿತಿಯವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ವಾದ ಪ್ರತಿವಾದ ಆಲಿಸಿ ಅಲಹಾಬಾದ್ ಹೈಕೋರ್ಟ್ ಮಸೀದಿಯಲ್ಲಿ ಮತ್ತೆ ಸರ್ವೆ ನಡೆಸುವಂತೆ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ಅನುಮತಿ ನೀಡಿದೆ. ಹೈಕೋರ್ಟ್ ತೀರ್ಪು ಬೆನ್ನಲ್ಲೇ ಖಾಕಿ ಪಥಸಂಚಲನ. ಅಲಹಾಬಾದ್ ಹೈಕೋರ್ಟ್ನ ಮಹತ್ವದ ತೀರ್ಪು ಬೆನ್ನಲ್ಲೇ ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪೊಲೀಸರು ಪಥಸಂಚಲನ ಮಾಡಿದ್ರು. ಈಗಾಗಲೇ ಗಲಭೆ ನಡೆದಿದ್ದ ಕಾರಣ ಪೊಲೀಸರು ಜಾಮಿಯಾ ಮಸೀದಿ ರಸ್ತೆಯಲ್ಲಿ ಪಥಸಂಚಲನ ಮಾಡಿ ಕಟ್ಟೆಚ್ಚರ ವಹಿಸಿದ್ರು. ನಿಂತು ಹೋಗಿದ್ದ ಸರ್ವೆ ಕಾರ್ಯ ಮತ್ತೆ ಶುರುವಾಗಲಿದೆ. ಸಂಭಾಲ್ನ ಜಾಮಿಯಾ ಮಸೀದಿಯಲ್ಲಿ ಮತ್ತೆ ಉತ್ಖನನ ನಡೆಯಲಿದೆ. ಮಣ್ಣಲ್ಲಿ ಹುದುಗಿ ಹೋಗಿರೋ ಮತ್ತಷ್ಟು ಹಿಂದೂ ಸಂಸ್ಕೃತಿ ಜಗತ್ತಿನ ಮುಂದೆ ತೆರೆದುಕೊಳ್ಳಲಿದೆ. Bureau report, Republic Kannada.